ಮುಂಬೈ-ಪುಣೆ ಹೆದ್ದಾರಿ ಬಳಿ. ಮೋಹನ್ ಮುಂಬೈನಲ್ಲಿ ಇರುವ ಸೇಲ್ಸ್ ಏಜೆಂಟ್ ಆಗಿದ್ದ. ಅವನ ಕಂಪನಿ ರಿಯಲ್ ಎಸ್ಟೇಟ್ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಕಂಪನಿ. ಮೋಹನ್ ಈ ಕಂಪನಿಗೆ ಕೆಲ ತಿಂಗಳ ಹಿಂದೆ ಸೇರಿದ್ದ. ಆದರೆ ಅವನ ಜೀವನದ ಗುರಿ ದೊಡ್ಡದು, ಹಣ ಸಂಪಾದಿಸುವುದು. ಆದ್ದರಿಂದ ಅವನು ತನ್ನ ಕೆಲಸದ ಮೇಲೆ ತುಂಬಾ ಗಮನ ಕೊಟ್ಟನು. ಕೆಲ ತಿಂಗಳಲ್ಲೇ ಮೋಹನ್ ಆಫೀಸಿನಲ್ಲಿ ಹೆಚ್ಚು ಪ್ರಾಪರ್ಟಿಗಳು ಮಾರುವ ಉದ್ಯೋಗಿಯಾಗಿದ್ದ ಮತ್ತು ಅವನ ಬಾಸ್ ಕೂಡ ಅವನಿಗೆ ಹೆಚ್ಚು ಪ್ರಾಜೆಕ್ಟ್ಗಳನ್ನು ನೀಡುತ್ತಿದ್ದ. ಮೋಹನ್ ಆಫೀಸಿನಲ್ಲಿ ಒಂದು ಗೆಳತಿ ಕೂಡ ಮಾಡಿಕೊಂಡಿದ್ದ. ಆಕೆಯ ಹೆಸರು ಋತು. ಋತು ಕೂಡ ಮೋಹನ್ ಹಾಗೆ ಸೇಲ್ಸ್ ಎಕ್ಸಿಕ್ಯೂಟಿವ್. ಅವರು ಇಬ್ಬರು ಒಟ್ಟಿಗೆ ಸಾಕಷ್ಟು ಸಮಯ ಕಳೆಯುತ್ತಿದ್ದರು ಮತ್ತು ಒಬ್ಬರನ್ನೊಬ್ಬರು ಪ್ರೀತಿಸುವಂತೆ ಆಗಿದ್ದರು. ಒಂದು ದಿನ ಮೋಹನ್ ಅವರ ಬಾಸ್ ಅವರಿಗೆ ದೊಡ್ಡ ಪ್ರಾಜೆಕ್ಟ್ ಕೊಟ್ಟರು ಮತ್ತು ಆ ಪ್ರಾಪರ್ಟಿ ಬೇಗನೆ ಮಾರಾಟ ಮಾಡಲು ಹೇಳಿದರು. ಮೋಹನ್ ತಕ್ಷಣ ಆ ಪ್ರಾಪರ್ಟಿಗಾಗಿ ಖರೀದಿದಾರರನ್ನು ಹುಡುಕಲು ಆರಂಭಿಸಿದನು. ಕೆಲವು ದಿನಗಳ ನಂತರ ಮೋಹನ್ ಅವರಿಗೆ ಒಳ್ಳೆಯ ಖರೀದಿದಾರನು ಸಿಕ್ಕಿತು. ಆದರೆ ಆ ಪ್ರಾಪರ್ಟಿ ಮತ್ತು ಖರೀದಿದಾರರು ಇಬ್ಬರು ಪುಣೆಯಲ್ಲಿದ್ದರು. ಆದ್ದರಿಂದ ಮೋಹನ್ಗೆ ಪುಣೆಗೆ ಹೋಗುವುದು ತುಂಬಾ ಅಗತ್ಯವಾಗಿತ್ತು. ಇದನ್ನು ಯೋಚಿಸಿ ಮೋಹನ್ ಸ್ವಲ್ಪ ಚಿಂತೆಪಟ್ಟ, ಏಕೆಂದರೆ 2 ದಿನಗಳಲ್ಲಿ ಋತು ಅವರ ಹುಟ್ಟುಹಬ್ಬವೂ ಆಗಿತ್ತು. ಮೋಹನ್ ಒಂದು ಯೋಜನೆ ಮಾಡಿದರು. ಅವರು ಋತುವನ್ನು ಕ್ಲೈಂಟ್ ಅವರನ್ನು ಭೇಟಿಯಾಗಿಸುವ ತಮ್ಮ ಜೊತೆಗೆ ಪುಣೆಗೆ ತೆಗೆದುಕೊಂಡು ಹೋಗುತ್ತಾರೆ ಮತ್ತು ಅಲ್ಲಿ ಋತು ಮತ್ತು ಮೋಹನ್ ಪ್ರಾಪರ್ಟಿಗೆ ಹೋಗ್ತವೆ ಅಂದಾಗ ಮೋಹನ್ ಅವರಿಗೆ ಒಂದು ಸರ್ಪ್ರೈಸ್ ಕೊಡ್ತಾನೆ. ಅವನು ಹಾಗೆ ಮಾಡ್ತಾನೆ. ಋತುಗೆ ಹುಟ್ಟುಹಬ್ಬ ಒಂದು ಇದು ಹಬ್ಬದಲ್ಲಿ ಮೋಹನ್ ಅವಳನ್ನು ಕೊಂಡು ಪುಣೆಗೆ ಹೊರಟನು. ಅವರಿಬ್ಬರು ತುಂಬ ಎಂಜಾಯ್ ಮಾಡ್ತಾ ಹೋಗುತ್ತಿದ್ದರು. ಮೋಹನ್ ಮುಂಬೈ-ಪುಣೆ ಎಕ್ಸ್ಪ್ರೆಸ್ ವೇ ತೆಗೆದುಕೊಂಡನು. ರಸ್ತೆಯನ್ನು ಹಂಚಿಕೊಂಡು ತುಂಬ ಖಾಲಿ ಇದ್ದಿದ್ದರಿಂದ ಅವನು ಬಹಳ ಉತ್ಸಾಹಗೊಂಡನು. ಗಾಡಿಯನ್ನು ತುಂಬ ವೇಗವಾಗಿ ಓಡಿಸಲು ಆರಂಭಿಸಿದನು ಮತ್ತು ಋತು ಮ್ಯೂಸಿಕ್ ವಾಲ್ಯೂಮ್ ಹೆಚ್ಚಿಸಿಕೊಳ್ಳುತ್ತಿದ್ದಳು. ಆ ಖಾಲಿ ಎಕ್ಸ್ಪ್ರೆಸ್ ವೇ ಮೇಲೆ ಮೋಹನ್ ಗಾಡಿ ವೇಗ ಹೆಚ್ಚಿಸುತ್ತಾ ಹೋಯಿತು. ಮುಂದೆ ಒಂದು ಟನಲ್ ಬರುತ್ತಿದೆ ನೋಡಿ ಅವನು ಇನ್ನೂ ವೇಗ ಹೆಚ್ಚಿಸಿಬಿಟ್ಟನು ಮತ್ತು ಖುಷಿಯಿಂದ ಗಾಡಿಯ ಹೆಡ್ಲೈಟ್ ಡಿಮ್ ಮಾಡಿದರು. ಟನಲ್ ಲೈಟ್ಸ್ ಮತ್ತು ಕಾರಿನ ಡಿಮ್ ಲೈಟ್ಗಳ ನಡುವೆ ಆ ಟನಲ್ ಇನ್ನೂ ಶಾಂತವಾಗಿತ್ತು ಮತ್ತು ಅವರ ಕಾರಿನ ಮ್ಯೂಸಿಕ್ ಟನಲ್ ತುಂಬ ಜೋರಾಗಿ ಗಂಜುತ್ತಿತ್ತು. ಎಕ್ಸೈಟ್ಮೆಂಟ್ನಿಂದ ಮೋಹನ್ ಕಾರನ್ನು ಇನ್ನೂ ವೇಗವಾಗಿ ಚಲಾಯಿಸಿದ. ಅಷ್ಟೇ ಆಗಲೇ ಅವನಿಗೆ ನೋಡಿತು, ಕಾರಿನ ಮುಂದೆ ಕೇಸರಿ ಬಣ್ಣದ ಹಳೆ ಸೀರೆ ಹಾಕಿದ್ದ ಒಬ್ಬ ಮಹಿಳೆ ನಿಂತಿದ್ದಾಳೆ. ವೇಗದಲ್ಲಿ ಇದ್ದ ಕಾರಣ ಮೋಹನ್ ಕಾರನ್ನು ನಿಲ್ಲಿಸಲು ಸಾಧ್ಯವಾಗಲಿಲ್ಲ ಮತ್ತು ಕಾರ್ ಆ ಮಹಿಳೆಯ ಮೇಲೆ ಓಡಿ ಬಂದಿತು. ಮೋಹನ್ ತಕ್ಷಣ ಬ್ರೇಕ್ ಹಾಕಿದ. ನಂತರ 2 ನಿಮಿಷಗಳ ಕಾಲ ಕಾರಿನಲ್ಲಿ ಕುಳಿತಿದ್ದ. ಅನಂತರ ಅವನು ಮತ್ತು ಋತು ತಕ್ಷಣ ಕಾರಿನಿಂದ ಹೊರಗೆ ಬಂದು ಆ ಮಹಿಳೆಯ ಶರೀರವನ್ನು ಹುಡುಕಲು ಆರಂಭಿಸಿದರು. ಆದರೆ ರಸ್ತೆಯಲ್ಲಿ ಕೆಲವು ನೋಡಿದರೆ ಅಲ್ಲಿ ಯಾರೂ ಇರಲಿಲ್ಲ. ಮಂಕಾದ ಟನಲ್ನಲ್ಲಿ ಯಾರನ್ನೂ ಕಾಣುತ್ತಿರಲಿಲ್ಲ. ಅಲ್ಲಿ ಕೇವಲ ಒಂದು ವಿಚಿತ್ರ ಶಾಂತಿ ಇದ್ದಿದ್ದು. ಮೋಹನ್ ತುಂಬ ಗೊಂದಲಕ್ಕೆ ಒಳಗಾದ.
ಆದರೆ ಋತು ಅವನನ್ನು ಶಾಂತ ಮಾಡಿದಳು ಮತ್ತು ಹೇಳಿದಳು, ಕತ್ತಲೆಯಲ್ಲಿರೋದು ಬಯಲಾಗಿ ಏನೋ ತೋಚುವ ಹಾಗಿರಬಹುದು. ಆ ಇಬ್ಬರು ಈ ಬಗ್ಗೆ ಮಾತನಾಡ್ತಿದ್ದಾಗ ಮೋಹನ್ ನೋಡಿದ ಟೈಮ್ 12 ಆಗಿತ್ತು. ಋತು ಹುಟ್ಟುಹಬ್ಬ ಶುರುವಾಗಿತ್ತು. ಮೋಹನ್ ತನ್ನ ಎಲ್ಲ ಚಿಂತೆಗಳನ್ನು ಬದಿಗೆ ಹಾಕಿ ಋತುವಿಗೆ ತುಂಬ ಖುಷಿಯಿಂದ ವರ್ತನೆ ಮಾಡುತ್ತಾನೆ. ಅವನು ಕಾರಿನಲ್ಲಿದ್ದ ಬ್ಯಾಗ್ ತೆಗೆದು ಅದರಲ್ಲಿ ಋತುವಿಗಾಗಿ ಕೇಕ್ ಇತ್ತು. ಋತು ಆ ಕೇಕ್ ನೋಡಿ ತುಂಬ ಖುಷಿಪಟ್ಟಳು. ಅವಳು ಕೇಕ್ ಕತ್ತರಿಸುವಾಗ ಅಚಾನಕ್ ಅಲ್ಲಿ ಒಂದು ಪ್ರತಿಮೆಯ ಹಾಗೆ ಅಡ್ಡ ಬಂದಿತು. ಮೋಹನ್ ಋತುವನ್ನು ಕರೆದನು. ಅವಳನ್ನು ತಟ್ಟಿಸಿದನು. ಆದರೆ ಋತು ಏನೂ ಪ್ರತಿಕ್ರಿಯಿಸಲಿಲ್ಲ. ಮೋಹನ್ಗೆ ಏನಾಯಿತೋ ಅರ್ಥವಾಗಲಿಲ್ಲ. ಆದರೆ ಅವನು ಕಾರಿನ ಸೈಡ್ ಮಿರರ್ನಲ್ಲಿ ನೋಡಿದಾಗ ಅವನ ಆತ್ಮವೇ ಕಂಪಿಸಿತು. ಋತುವು ಹಿಂದೆ ಕೇಸರಿ ಬಣ್ಣದ ಸೀರೆ ಧರಿಸಿರುವ ಆಕೆ ನೆನೆಸಿಕೊಳ್ಳುತ್ತಿದ್ದಳು. ಕೆಲ ಕ್ಷಣಗಳ ಹಿಂದೆ ಮೋಹನ್ ಕಾರು ಹತ್ತಿದ್ದ ಆ ಹೆಣ್ಣು ಆಕೆ ರಕ್ತದಿಂದ ಲಪ್ಪೆತಳಾಗಿ ಇದ್ದಳು ಮತ್ತು ಅವಳ ಮುಖ ಸಂಪೂರ್ಣವಾಗಿ ಅಪಘಾತದ ಕಾರಣ ಕೆಟ್ಟು ಹೋಗಿತ್ತು. ಆಕೆಯ ಕಂಚಿನಂತೆ ಕಣ್ಣುಗಳಿಂದ ಅವಳು ಋತುವನ್ನು ನುಂಗಿಕೊಳ್ಳುತ್ತಿದ್ದಳು. ಅತಿಯಾದ ಭಯದ ಆ ಹೆಣ್ಣು ನಿಜಕ್ಕೂ ಕಾಣಿಸುವುದಿಲ್ಲ. ಅದು ಕೇವಲ ಕಾರಿನ ಸೈಡ್ ಮಿರರ್ದಲ್ಲಿ ಕಾಣುತ್ತಿತ್ತು. ಅಚಾನಕ್ ಋತು ಶರೀರ ಕುಣಿತಗೊಳ್ಳಲು ಆರಂಭಿಸಿತು. ಅವಳ ಮುಖ ನೀಲಿ ಬಣ್ಣದಾಯಿತು. ಮೂಗು, ಬಾಯಿ ಮತ್ತು ಕಣ್ಣುಗಳಿಂದ ರಕ್ತವು ಹರಿಯಲಾರಂಭಿಸಿತು. ಸಂಪೂರ್ಣವಾಗಿ ಹೀಗೆ ಭಾಸವಾಗುತ್ತಿತ್ತು ಹೇಗೆಂದರೆ ಯಾರೋ ಋತುವನ್ನು ಅಡಗಿಸಿಕೊಂಡಿದ್ದಾರೆ. ಅವಳು ಮೋಹನ್ ಕಡೆ ತಿರುಗಿ ಭಯಂಕರವಾಗಿ ನಗಲು ಪ್ರಾರಂಭಿಸಿದಳು. ಮೋಹನ್ ಅವಳನ್ನು ನೋಡಿ ತುಂಬ ಭಯಪಟ್ಟು ಓಡಿ ಕಾರಿನಲ್ಲಿ ಕುಳಿತನು. ಅವನು ಕಾರ್ ಸ್ಟಾರ್ಟ್ ಮಾಡಿ ಅಲ್ಲಿಂದಲೇ ಹೊರಟನು. ಅವನಿಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ಇತ್ತೀಚೆಗೆ ಅವನೊಂದಿಗೆ ಏನಾಯಿತು ಅಂತ ಭಯದಿಂದ ಕಾರು ಓಡಿಸುತ್ತಾ ಅವನು ಅಳುತ್ತಾ ಹೋದ. ಅವನು ಫೋನನ್ನು ತೆಗೆದುಕೊಂಡು ತಕ್ಷಣ ಪೊಲೀಸರಿಗೆ ಕರೆ ಮಾಡಿದ. ಆಗ ಯಾರನ್ನಾದರೂ ಏನೋ ಹೇಳಬೇಕಾಗುತ್ತಿದ್ದ ಮೊದಲು ಅವನು ನೋಡಿದಾಗ ಅವನು ಕಾರ್ ಚಾಲನೆ ಮಾಡಿ ಅದೇ ಜಾಗಕ್ಕೆ ತಲುಪಿದ್ದ. ಅಲ್ಲಿ ಅವನು ಋತುವನ್ನು ಬೀಳಿಸಿದ್ದ. ಋತು ಅಲ್ಲಿ ಕುಳಿತಿದ್ದು ಅಳುತ್ತಿದ್ದಳು. ಇದನ್ನು ನೋಡಿ ಮೋಹನ್ಗೆ ಅನಿಸಿತು, ಬಹುಶಃ ಋತು ಈಗ ಚೆನ್ನಾಗಿದ್ದಾಳೆ. ಅವನು ತಕ್ಷಣ ಕಾರಿನಿಂದ ಹೊರಬಂದಿದ್ದನು ಮತ್ತು ಋತುವನ್ನು ಕರೆದನು. ಋತುವು ಮೋಹನ್ನ ನೋಡಿದಳು ಮತ್ತು ತಕ್ಷಣ ಓಡಿ ಹೋಗಿ ಅವನ ಕುತ್ತಿಗೆ ಅಂಟಿಕೊಂಡಳು. ಮೋಹನ್ ಅವಳಿಗೆ ಕೇಳಿದ, ಕೊನೆಗೆ ಅವಳಿಗೆ ಏನಾಯಿತು ಎಂದು. ಆದರೆ ಅವಳು ಏನೂ ಹೇಳಲಿಲ್ಲ. ಮೊದಲು ಅವಳು ಅಳುತ್ತಿದ್ದಳು ತಡೆದನು ಮತ್ತು ನಂತರ ಮೋಹನ್ಗೆ ನೋಡಿ ನಗುತ್ತಾಳೆ. ನೋಡಿದಂತೆ ಅವಳ ನಗುವು ಹಳೆಯದಂತೆ ಭಯಾನಕವಾಗಿ ಬದಲಾಯಿಸಿ ಅವಳ ಮುಖವೂ ಅದೇ ರೀತಿಯಾಗಿತ್ತು. ಆಕೆಯನ್ನು ಯಾರು ನೋಡಿದರೂ ಆಕೆ ಹಾಗೆಯೇ ಆಗಿದ್ದಳು. ಮೋಹನ್ ಮಿರರ್ನಲ್ಲಿ ನೋಡಿದ ಆ ಮಹಿಳೆ ಋತು ಆ ಕೇಸರಿ ಬಣ್ಣದ ಸೀರೆ ಹಾಕಿದ ಮಹಿಳೆಯಾಗಿದ್ದಳು. ಮೋಹನ್ಗೆ ಈಗ ಅರ್ಥ ಮಾಡಿಕೊಂಡಿದ್ದ ಅವನು ಒಂದು ಭೀಕರ ಆತ್ಮ ಎದುರಿಸುತ್ತಿದ್ದಾನೆ ಎಂದು. ಮೋಹನ್ ಏನಾದರೂ ಮಾಡುವ ಮೊದಲು ಆ ಮಹಿಳೆ ಮೋಹನ್ನ ಕುತ್ತಿಗೆ ಹಿಡಿದು ಜೋರಾಗಿ ಕೂಗುತ್ತಾ ಅವನ ಕುತ್ತಿಗೆಯನ್ನು ಒತ್ತಲು ಪ್ರಾರಂಭಿಸುತ್ತಿದ್ದಳು. ಮೋಹನ್ ಅವರಲ್ಲಿ ತುಂಬ ತೀವ್ರವಾಗಿ ಹೃದಯದಲ್ಲಿ ನೋವು ಕಾಣಿಸಿತು.
ಒಳಗೆ ಯಾರೋ ಅವನ ಹೃದಯದ ಮೇಲೆ ಒತ್ತಡ ಹಾಕುತ್ತಿರುವಂತೆ. ಅಷ್ಟರಲ್ಲಿ ಹಿಂದೆ ಬರುತ್ತಿದ್ದ ಟ್ರಕ್ ನಿಂತಿತು. ಚಾಲಕ ಬೇಗನೆ ಹೊರಗೆ ಬಂದು ಮೋಹನ್ ಮೇಲೆ ಪೌಡರ್ ಹಚ್ಚಿದನು. ಅದರಿಂದ ಆ ಮಹಿಳೆ ಅಲ್ಲೇ ಇಳಿದು ಹೋದಳು. ಆಗ ಮೋಹನ್ ನೋಡಿದನು, ಋತು ಕಾರಿನ ಹಿಂಬದಿ ರಸ್ತೆಯಲ್ಲಿ ಚೇತರಿಕೆಯಾಗಿ ಬಿದ್ದಿದ್ದಾಳೆ. ಟ್ರಕ್ ಚಾಲಕ ಮೋಹನ್ಗೆ ಹೇಳಿದ, ಬೇಗ ಬೇಗ ಆ ಟನಲ್ನಿಂದ ಹೊರಬರಬೇಕು ಅಂತ. ಆ ಟ್ರಕ್ ಚಾಲಕನ ಸಹಾಯದಿಂದ ಮೋಹನ್ ಅಚೇತನವಾಗಿದ್ದ ಋತುವನ್ನು ಕಾರಿಗೆ ಹತ್ತಿಸಿ ಅವರು ಆ ಟನಲ್ನಿಂದ ಹೊರಬಂದರು. ಆಗ ಆ ಟ್ರಕ್ ಚಾಲಕ ಮೋಹನ್ಗೆ ಹೇಳಿದ, ಆ ಟನಲ್ ಅಂದರೆ ಬಟನ್ ಟನಲ್ನಲ್ಲಿ ಒಬ್ಬ ಹಳೆಯ ಹಿಂದಿ ಸಿನಿಮಾದ ನಟಿಯ ಆತ್ಮ ಹುಡುಕಾಟ ಇದೆ ಅಂತ. ಅವಳು ಅನೇಕ ವರ್ಷಗಳ ಹಿಂದೆ ಆ ಟನಲ್ನಲ್ಲಿ ಒಂದು ಟ್ರಕ್ ಅಪಘಾತದಲ್ಲಿ ಬಹಳ ಕ್ರೂರವಾಗಿ ಮೃತವಾಗಿದ್ದಾಳೆ ಅಂತ ಅವನು ಹೇಳಿದ. ಆ ಮಹಿಳೆಯ ಆತ್ಮ ಆ ಟನಲ್ ದಾಟುವ ಯಾರನ್ನಾದರೂ ಬಲಿ ತೆಗೆದುಕೊಳ್ಳುತ್ತೆ ಅಂತ ಹೇಳಿದ. ಅದೆಲ್ಲ ಕೆಲವು ತಿಂಗಳುಗಳ ಹಿಂದೆ ಆ ಸ್ಥಳದಲ್ಲಿ ಒಂದು ಟ್ರಕ್ ಡ್ರೈವರ್ ಜೀವಂತವಾಗಿ ಅವನು ಹೇಳಿದ್ದು, ಆ ಮಹಿಳೆಯ ಆತ್ಮ ಆ ಟನಲ್ ಮೂಲಕ ಹೋಗುವ ಯಾರನ್ನಾದರೂ ಟನಲ್ನಲ್ಲಿ ಸೆರೆಯುತ್ತದೆ ಹಾಗೂ ನಂತರ ಅವರ ಜೀವನವನ್ನು ಕಳವು ಮಾಡುತ್ತದೆ. ಜನರಿಗೆ ಅನಿಸುತ್ತದೆ ಕಾರಿನ ಅಪಘಾತವಾಯಿತು ಅಂತ, ಆದರೆ ನಿಜದಲ್ಲಿ ಇದು ಎಲ್ಲ ಆ ಮಹಿಳೆಯ ಆತ್ಮದ ಕಪಟ ಅಂತ ಅವನು ಹೇಳಿದ. ಮೋಹನ್ ಮೇಲೆ ಹಾಕಿದ್ದ ಪುಡಿ ಒಂದು ರೀತಿಯ ಭೂತವಾಗಿತ್ತು. ಆ ಭೂತವನ್ನು ಅವನು ಋತುವಿನ ತಲೆಯ ಮೇಲೂ ಹಚ್ಚಿದ. ಕೆಲವೇ ಕ್ಷಣಗಳಲ್ಲಿ ಋತುವಿಗೆ ಕೂಡ ಅರಿವಾಯಿತು. ಋತುವಿಗೆ ತನ್ನೊಂದಿಗೆ ನಡೆದ ಘಟನೆ ಬಗ್ಗೆ ಏನೂ ನೆನಪಿರಲಿಲ್ಲ. ಆದರೆ ಮೋಹನ್ ಅದನ್ನು ತಿಳಿದುಕೊಂಡಿದ್ದ. ಅವರಿಬ್ಬರೂ ಇಂದು ಹೇಗೋ ಮರಣದ ಬಾಯಿಯಿಂದ ತಪ್ಪಿಸಿಕೊಂಡರು. ನಂತರ ಅವರು ಹೇಗಿದೆ, ಹಲವರು ಹೇಳುತ್ತಾರೆ ಮುಂಬೈ ಪುಣೆ ಹೈವೇ ಟನಲ್ ಹಂಟೆಡ್ ಆಗಿದೆ ಅಂತ. ಮತ್ತು ಕೆಲವರು ಮೋಹನ್ ಹಾಗೆ ಆ ಮಹಿಳೆಯನ್ನು ಆ ಟನಲ್ ಹತ್ತಿರ ಕಾಡುಗತ್ತಲೆ ನೋಡಿದ್ದಾರೆ ಅಂತ ಕೂಡ ಹೇಳುತ್ತಾರೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ನಲ್ಲಿ ನಮ್ಮೊಡನೆ ನಿಮ್ಮ ಯೋಚನೆಗಳನ್ನು ಹಂಚಿಕೊಳ್ಳಿ. ಹಾಗೆ ಇಂಥ ಹೃದಯ ದಡಕಿಸುವ ಕಥೆಗಳಿಗೆ ನಮ್ಮ ನಿಗೂಢ ರಹಸ್ಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನು ಒತ್ತಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಸಿಗೋಣ. ಧನ್ಯವಾದ.